ಸರ್ವೆ ನಂಬರ್ ಎಲ್ಲ ತೊಗೊಂಡಿನಿ. ಎಷ್ಟು ಇಪ್ಪತ್ತು ಲಕ್ಷ ಹಿಂಗೆ ಇಪ್ಪತ್ತೈದು ಲಕ್ಷ ಕುಂದ್ರಸ್ತಾರೆ. ಬಾ ನೀ ಬಾ, ನಿಂದ್ರ ಬಾ ಇಲ್ಲಿ.
ಕಡಿವಾಣ ಇಲ್ಲದಂತಾದ ಮರಳು ಅಕ್ರಮ ಸಾಗಾಣಿಕೆ ದಂಧೆ. ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ಗಂಗನಾಳ ಗ್ರಾಮದ ಹತ್ತಿರ ಬರುವಂತಹ ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಮರಳು ಸಾಗಾಣಿಕೆ ಮಾಡುತ್ತಿದ್ದ ಎಂದು ಈ ಕುರಿತು ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಕ್ರಮವನ್ನ ಕೈಗೊಳ್ಳುತ್ತೇವೆ ಎಂದು ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ಹೇಳಿದ್ದಾರೆ.
ತೊಗೋಬೇಕು, ಇಲ್ಲ ಅಂದ್ರೆ ನೀನು ಬೋಜ ಕುಂದ್ರಸ್ತಾರ. ಸರ್ವೆ ನಂಬರ್ ಎಲ್ಲ ತೊಗೊಂಡಿನಿ. ನಿಂದ ಕಾನೂನು ಪ್ರಕಾರ ಅದು ಎಷ್ಟಾಗುತ್ತೆ ಇದನ್ನ ಏರಿಯಾ ತೊಗೊಂಡು ಸ್ಕ್ವೇರ್ ಮೀಟ್ರ್ ಮೇಲೆ ಲೆಕ್ಕ ಹಾಕಿ ಬೋಜ ಕುಂದಿರ್ತ ನೋಡಿ. ನಿಂದು ಗೌರ್ಮೆಂಟಿಂದ ಏನು ಮಾಡಕ್ಕೆ ಬರಲಿ ನಿನ್ಗೆ. ಎಷ್ಟು ಇಪ್ಪತ್ತು ಲಕ್ಷ ಹಿಂಗೆ ಇಪ್ಪತ್ತೈದು ಲಕ್ಷ ಕುಂದ್ರಸ್ತಾರೆ. ಅದಕ್ಕೆ ಹೇಳೋದು, ಬಂದು ಆಫೀಸ್ನಾಗ ಭೇಟಿ ಆಗ್ಬೇಕು ನೀನು.
ಅಲ್ಲಿ ನೋಡ್ರಿ ಸರ್, ಅಲ್ಲಿ ಒಂದು ಅದನ್ನ
ಹಾಂ, ಅಲ್ಲಿ ಅದನ್ನ ನೋಡೋಣ.
ಅದು ನೋಡೋಣ ಅದು ಮರಿ ಸರ್.
ಹಿಡ್ಕೇಳ್ರಿ.
ಅದು ಮೊನ್ನೆ ಸರ್, ಅದು ಇದು ಮೂರು ದಿನ ಆಗೈತೆ ಸರ್.
ಅದು ಅದು ಎಲ್ಲಿ ಬರ್ತೈತಿ ನೋಡ್ಕೇಳ್ರಿ.
ಬಾ ನೀ ಬಾ, ನಿಂದ್ರ ಬಾ ಇಲ್ಲಿ. ನೀ ನಿಂದ್ರ.
ನಾವಲ್ಲ ಸರ್, ಏನಾರ ಅಪ್ಪಾಜಿ ಅದಾರ.
ಅಲ್ಲಿ ಇರ್ಲಿ, ಅಪ್ಪಾಜಿ ಮಗ ಎರಡು ಒಂದಲ್ಲ.
ನಾಲ್ಕೈದು ಮಂದಿ ಪರಿಚಯ ನಿಂದ್ರಿ.
ನಿಂದ್ರ
ಸರ್, ನೀವು ಫೋಟೋ.
ನಿಂದ್ರ. ಹ್ಮ್.
ಸರ್, ಒಂದು ಫೋಟೋ ತೆಗಿ.
ಏ ಬರ್ರಿ, ಅತ್ತಾಗ ಅದಕ್ಕೆ ಹೋಗ್ರಿ, ಎಲ್ಲಾರು ಬರ್ರಿ.